ಸರ್, ಈಗ ಸಿನಿಮಾ ಪರಿಸ್ಥಿತಿ ಏನಾಗಿದೆ ಗೊತ್ತಿದೆ ನಿಮಗೆ. ಲಾಸ್ಟ್ ಇಯರು ಸ್ವಲ್ಪ ಅಂದರೆ ಫಸ್ಟ್ ಹಾಫು ಸ್ವಲ್ಪ ಜನ ಬರ್ತಿರ್ಲಿಲ್ಲ, ಸೆಕೆಂಡ್ ಹಾಫಲ್ಲಿ ಮತ್ತೆ ಬಂದರು.
ಏನಾಗಿದೆ?
ಮತ್ತು ಈ ವರ್ಷನೂ ಕೂಡ ಫಸ್ಟ್ ಹಾಫಲ್ಲಿ ಬರಲಿಲ್ಲ, ಸೆಕೆಂಡ್ ಹಾಫಲ್ಲಿ ಬಂದರು. ಅಂದರೆ ಜೂನ್ ತನಕ ಆಲ್ಮೋಸ್ಟ್ ಸಾಕಷ್ಟು ಸಿನಿಮಾ ರಿಲೀಸ್ ಆಯಿತು, ಜನ ಬರ್ತಿರ್ಲಿಲ್ಲ.
ಹಾಂ ಹಾಂ
ಸೆಕೆಂಡ್ ಹಾಫಿಂದ ಮತ್ತೆ ಶುರುವಾಯಿತು ಆ್ಯಕ್ಚುಲಿ.
ಓಕೆ.
ಸೊ ಈಗ ಮತ್ತೆ ಈಗ ಕಾಂತಾರ ದೊಡ್ಡ ದೊಡ್ಡ ಸಿನಿಮಾ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಞೂ
ಸೊ ಇಂಡಸ್ಟ್ರಿದು ಈ ಥರದ ಬೆಳವಣಿಗೆ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಹಂಗೇನಿಲ್ಲ. ಈಗ ಕಾಂತಾರನೋ ಅಥವಾ ಮಾರ್ಕು ಅಥವಾ ಫಾರ್ಟಿ ಫೈವ್ ಏನಾದರೂ ಜನವರಿ ಫೆಬ್ರವರಿ ಬಂದಿರೋ ಆವಾಗಲೇ ಜನ ಬಂದಿರೋರು.
ಓಕೆ.
ಆಗ ಬರಲಿಲ್ವಲ್ಲ, ಹಂಗಾಗಿ ಅವ್ರು ಬಂದಿಲ್ಲ. ಈಗ ಬರ್ತಿದೆಯಲ್ಲ, ಬರ್ತಾರೆ.
ಹ್ಞೂ ಅಂದರೆ ಎಲ್ಲ ಒಟ್ಟೊಟ್ಟಿಗೆ ಬರೋದಂದರೆ ಈಗ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡು ಬರ್ಬೋದಿತ್ತು ಅವ್ರು ಆ್ಯಕ್ಚುಲಿ.
ನಾ ಮೇ ಬಿ ಅದು ಸ್ಟಾರ್ಟ್ ಮಾಡಿದಾಗ ಅವರು ಅದೇ ಟೈಮಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ, ಇವರು ಮಾಡಿರ್ತಾರೆ, ಅಥವಾ ಏನೋ ಲಕ್ಕಿ ಡೇಟ್ಸ್ಗಳು ಆ ಥರದ್ದು ಏನಾದ್ರು ಡಿಸೆಂಬರ್ ಟೈಮು ಅದಕ್ಕೆಲ್ಲ ನಂಬಿಕೆ ಇದೆಯಲ್ಲ, ಹಂಗೇನಾದ್ರು ಇರ್ಬೋದು.
ಜನಗಳಿಗೆ ಒಂಥರ ಕನ್ಫ್ಯೂಷನ್ ಆಗುತ್ತೆ. ಹ್ಞೂ ಕರೆಕ್ಟ್.
ಆ ಅಷ್ಟೊಂದು ಪರ್ಸ್ಪೆಕ್ಟಿವ್ಸ್ ಎಲ್ಲ ನನಗೆ ಗೊತ್ತಿಲ್ಲ.
ಓಕೆ, ಸೊ ನೀವು ಯಾವ ಸಿನಿಮಾ ಕಾಯ್ತಾ ಇದ್ದೀರಾ? ಕಾಂತಾರ ಇದೆ, ಡೆವಿಲ್ ಇದೆ, ಫಾರ್ಟಿ ಫೈವ್ ಇದೆ, ಮಾರ್ಕ್ ಇದೆ.
ಹಾಂ ಹಾಂ ಎಲ್ಲದಕ್ಕೂ ಕಾಯ್ತಾ ಇದ್ದೀನಿ.
ಸೊ ಯಾವ ಸಿನಿಮಾ ನೀವು ಪರ್ಟಿಕ್ಯುಲರ್ ಕಾಯ್ತಾ ಇದ್ದೀರಾ?
ಎಲ್ಲರೂ ನಂಗೆ ಗೊತ್ತಿರೋರು, ಎಲ್ಲರೆಲ್ಲರೂ ಟೆಕ್ನಿಷಿಯನ್ ಎಲ್ಲ ಗೊತ್ತಿರೋರು, ಎಲ್ಲರೂ ನಂಗೆ ಇಷ್ಟ.
ಹಾಂ. ಹ್ಞೂ
ಎಲ್ಲದಕ್ಕೂ ಶಿವಣ್ಣ ಅವ್ರು ನಂಗೆ ತುಂಬ ಇಷ್ಟ, ಉಪ್ಪಿ ಸರ್ ನಂಗೆ ಸಖತ್ ಇಷ್ಟ, ರಿಷಬ್ ಸರ್ ನಂಗೆ ಒಳ್ಳೆ ಫ್ರೆಂಡು, ಸುದೀಪ್ ಅಣ್ಣ ಯಾವ ಚಿಕ್ಕ ವಯಸ್ಸಿಂದನೂ ಅವ್ರ ಸಿನಿಮಾಗಳು ನೋಡ್ಕೊಂಬಂದಿದ್ದೀವಿ.
ಹ್ಞೂ
ಎಲ್ಲ ಸಿನಿಮಾಗೂ ಕಾಯ್ತಾ ಇದ್ದೀನಿ. ನಾನು ಬೇರೆ ಭಾಷೆಯವ್ರದ್ದೇ ನೋಡ್ತೀನಿ, ನಮ್ಮ ಭಾಷೆಯವ್ರದ್ದು ನೋಡಲ್ಲ. ಸಿನಿಮಾಸ್ ನೋಡ್ತೀವಿ, ಸಿನಿಮಾಸ್ ನೋಡಿ ನೋಡಿನೇ ಸಿನಿಮಾ ಕಲಿಯೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಎಲ್ಲರದಕ್ಕೂ ಕಾಯ್ತಾ ಇದ್ದೀನಿ.
ಸೂರಿ ಸರ್ ಯುವ ಅವರ ಕಾಂಬಿನೇಷನ್ ಸಿನಿಮಾದಲ್ಲಿ ನೀವು ಇರ್ತೀರಾ?
ಸರ್ ಕರೆದ್ರೆ ಖಂಡಿತ ಹೋಗ್ತೀನಿ, ಅದಕ್ಕಿಂತ ಖುಷಿ ಬೇರೆ ಇದೆಯಾ?
ಹ್ಞೂ.
ಹೋಗ್ತೀನಿ.